ಫಸ್ಟ್ ಟೈಮ್ ಒಂದು ಹ್ಯೂಮನ್ ಬಾಂಬ್ ರಾಜೀವ್ ಗಾಂಧಿ ಹೊಡೆದಾಕತ್ತೆ. ಅಲ್ಲಿವರೆಗೂ ಅಟ್ಯಾಕ್ ಮಾಡ್ತಿದ್ರು, ಯಾರೊಬ್ರು ಹೊಡೆಯೋರು. ಹ್ಯೂಮನ್ ಬಾಂಬ್ ಅನ್ನೋ ಒಂದು ಕಲ್ಚರೇ ಇರಲಿಲ್ಲ. ಆ 91ರಲ್ಲಿ ಫಸ್ಟ್ ಟೈಮ್ ರಾಜೀವ್ ಗಾಂಧಿ ಅವ್ರನ್ನ ಹತ್ಯೆ ಮಾಡೋಕ್ಕೆ ಹ್ಯೂಮನ್ ಬಾಂಬ್ ಉಟ್ಕೊಳ್ತು. ಈಗ ನೋಡಿ, ಅದೇ ಥರನೇ ISIS ಆಗ್ಬೋದು, LET ಆಗ್ಬೋದು, ಸುಮಾರು ಉಟ್ಕೊಂಡಿದೆ ಇವತ್ತು ಈ ಹ್ಯೂಮನ್ ಬಾಂಬ್ ಕಲ್ಚರು ಮತ್ತು ಟೆರರಿಸಮ್ ಕಲ್ಚರ್. ಆಮೇಲೆ ರಾಜೀವ್ ಗಾಂಧಿ ಅವ್ರ ಹತ್ಯೆ ಆಗಿ ಏನು ನಡೀತು ಅನ್ನೋದು ಸಾಕಷ್ಟು ಜನಕ್ಕೆ ಮರ್ತೋಗಿದೆ. ಆ್ಯಕ್ಚುಲಿ ಇದು ನಡೆದಿದ್ದು 91ರಲ್ಲಿ. ನಾನು ಫಿಲ್ಮ್ ತೆಗೆದಿದ್ದು 2006 ರಿಲೀಸ್ ಆಗಿದ್ದು ನಮ್ಮದು. 2005 ಶೂಟಿಂಗ್ ಆಗ್ತದೆ 2006ಅಲ್ಲಿ. ಆಲ್ಮೋಸ್ಟ್ ಆಲ್ 20 ಇಯರ್ಸ್. 20 ಇಯರ್ಸಲ್ಲಿ ಈ ಜನ್ರೇಷನ್ಗೆ ಏನು ನಡೀತು ಅಂತಲೇ ಗೊತ್ತಿಲ್ಲ. ಇದನ್ನು ಹೇಳಬೇಕು ಅಂತ ಹೊರಟಿದ್ದೀನಿ ಸರ್.
ಈ ಚಿತ್ರದ ಅತ್ಯಂತ ಮುಖ್ಯ ಪಾತ್ರ ಶಿವರಸನ್, ಅದು ಒಕ್ಕಣ್ಣಿನ ಉಗ್ರನ ಪಾತ್ರ ಅದು. ಈ ಪಾತ್ರಕ್ಕೆ ರವಿ ಕಾಳೆ ಸೂಕ್ತ ಅಂತ ನಿಮ್ಗೆ ಯಾಕೆ ಅನ್ನಿಸ್ತು? ಅವರನ್ನೇ ಯಾಕೆ ಆಯ್ಕೆ ಮಾಡಿದ್ರಿ?
ಆ್ಯಕ್ಚುಲಿ ಅದು ಟ್ರಿಕಿ ಕ್ವಶನ್ ಇದೆ. ಆ್ಯಕ್ಚುಲಿ ಫಸ್ಟು ಆ ಕ್ಯಾರೆಕ್ಟ್ರ್ ಮಾಡಬೇಕು ಅಂದ್ಕೊಂಡಿದ್ದು ನಾನೇ. ನಾನು ಮಾಡಬೇಕು ಅಂತ ಅಂದ್ಕೊಂಡು ಅದಕ್ಕೆ ಪ್ರಾಕ್ಟೀಸ್ ಮಾಡ್ತಿದ್ದೆ. ಒಂದು ಕಣ್ಣಿಗೆ ಸ್ಟಿಕ್ಕರೆಲ್ಲ ಹಾಕಿ ಮೈಂಡಲ್ಲಿ ಉಳಿತಾ ಇದ್ದಿದ್ದು ಅದೇ ರೀತಿ ಇರಬೇಕು. ಆಮೇಲೆ ಸ್ವಲ್ಪ ಶಾರ್ಟು, ಒಂಚೂರು ಕ್ರೂಡಾಗಿರೋ ಕಣ್ಣು ಸರಿಯಾಗಿರ್ಬೇಕು. ಯಾಕಂದರೆ ಕಣ್ಣಲ್ಲೇ ಒಂದು ಕಣ್ಣಲ್ಲಿ ಆಟ ಆಡಬೇಕು ಅಂದಾಗ ಕಣ್ಣು ಸರಿಯಾಗಿರಬೇಕು, ಕನ್ವೆ ಮಾಡೋ ಥರ ಇರಬೇಕು ಅಂತ ಏನು ಮಾಡಿದ್ವಿ, ಇದನ್ನು ಪ್ಲ್ಯಾನ್ ಮಾಡಿ ಹುಡುಕ್ತಾ ಇರಬೇಕಾದ್ರೆ ಅವಾಗ ತಾನೇ ಇನ್ನೂ ತೆಲುಗು ಇಂಡಸ್ಟ್ರಿ ಆಗಲಿ ಸೌತ್ ಇಂಡಿಯಾಗೆ ಅವ್ರ ಪರಿಚಯ ಇರಲಿಲ್ಲ. ಸರ್ಕಾರನ ನಾನು ನೋಡ್ತೀನಿ. ಸರ್ಕಾರ ನೋಡಿದ ತಕ್ಷಣ ಅದರಲ್ಲಿ ಅಮಿತಾಬ್ ಬಚ್ಚನ್ ಜೊತೆಲಿ ಮಾಡಿರ್ತಾರೆ. ಅದರಲ್ಲಿ ಫುಲ್ ತಲೆ ಬೋಡ್ಸ್ಕೊಂಡಿರೋ ಒಂದೊಂದು ಕ್ಯಾರೆಕ್ಟರ್ದು ನೋಡಿದ ತಕ್ಷಣ ನನಗೆ ಸ್ಟ್ರೈಕ್ ಆಗ್ತದೆ, okay, there is something in this guy ಅಂತ ಹೇಳ್ಬಿಟ್ಟು ಇಮಿಡಿಯೇಟಾಗಿ ಅವ್ರನ್ನ ಟ್ಯಾಪ್ ಮಾಡ್ತೀವಿ. ಅವರು ಅವಾಗ ತಾನೇ ಇನ್ನೂ ಸೌತ್ ಇಂಡಿಯಾಗೆ ಎಂಟ್ರಿ ತೊಗೋಬೇಕು ಅಂತ ಅಂದ್ಕೊಂಡಿರ್ತಾರೆ. ಕರೆಸ್ಬಿಟ್ಟು ಕೇಳಿದಾಗ ಫಸ್ಟ್ ಅವ್ರು ಭಯ ಬೀಳ್ತಾರೆ. ಅವರು ಭಯ ಬಿದ್ದರು ಆ್ಯಕ್ಟ್ ಮಾಡೋಕ್ಕೆ. ಅದಾದಮೇಲೆ ಒಂದು 2 ಡೇಸ್ ಟೈಮ್ ಕೊಡ್ತೀರಾ ಅಂದರು. ಅವ್ನು ಕೊಡ್ತೀನಿ ಅಂದೆ. ಅವಾಗ ಅವ್ರಿಗೆ ಕನ್ವಿನ್ಸ್ ಆಯಿತು. ಒಂದು ಸ್ಕ್ರಿಪ್ಟ್ ನೋಡ್ತಾರೆ ವಿತ್ ಕಂಪ್ಲೀಟ್ ನಮ್ಮದು ಪಿಕ್ಚರ್ ಬೋರ್ಡ್ ಮಾಡಿರ್ತೀವಿ, ವಿತ್ ಸೀನ್ಸು ಫೋಟೋಸ್ ಎಲ್ಲ ಬರೆದು ರೆಡಿ ಮಾಡಿ. ಅದು ಆಲ್ಮೋಸ್ಟ್ ಅಲ್ಲಿ it was new thing to cinema ಅವಾಗ ಕನ್ನಡ ಸಿನಿಮಾಗೆ ಅಂತ. ಸರ್, ನಾನು ಹೇಳಿದ್ನಲ್ಲ ನಿಮಗೆ ಸ್ಟೋರಿ ಬೋರ್ಡ್ ಮಾಡಿದ್ವಿ ಅಂತ, ಇದೇ ಆ ಸ್ಟೋರಿ ಬೋರ್ಡು. ಈ ಸ್ಟೋರಿ ಬೋರ್ಡ್ ಮಾಡೋಕ್ಕೆ 6 ಮಂತ್ಸ್ ತೊಗೊಳ್ತು ನಮಗೆ. ಈ ಸ್ಟೋರಿ ಬೋರ್ಡ್ ನೋಡೇ ಆಲ್ಮೋಸ್ಟ್ ಅಲ್ಲೂ ಎಲ್ಲ ಟೆಕ್ನಿಷಿಯನ್ಸು ಆರ್ಟಿಸ್ಟ್ಗಳು ವೆರಿ ಮಚ್ ಇಂಪ್ರೆಸ್ ಆಗಿದ್ದು. ನಿಮಗೆ ಪ್ರತಿಯೊಂದನ್ನು ನಿಮಗೆ ನಾನು ಈ ಥರ ಪಿಕ್ಚರ್ ಬೋರ್ಡಲ್ಲಿ ನಾವು ಬರೆದ್ಬಿಟ್ಟಿದ್ದೀವಿ. ಇದು ಒಬ್ಬೊಬ್ಬರು ಆರ್ಟಿಸ್ಟು ಒಂದೊಂದು ದಿನಕ್ಕೆ ಒಬ್ಬೊಬ್ಬರು ಆರ್ಟಿಸ್ಟ್ 3 ಜನ ಇದ್ದರು. 6 ಮಂತ್ಸು ಆಲ್ಮೋಸ್ಟ್ ಅಲ್ಲಿ ತೊಗೊಳ್ತು. ಒಂದು ಆರ್ಟಿಸ್ಟ್ ಒಂದೇ ಮಾಡೋಕ್ಕಾಗೋದು ಈ ಸ್ಕೆಚಿಂಗ್, ಈ ಡ್ರಾಯಿಂಗು. ಇವರೆಲ್ಲ ಬಂದು ಚಿತ್ರಕಲಾ ಪರಿಷತ್ತರು. ಏನು ಕಂಟೆಂಟ್ ಇತ್ತೋ ಅದನ್ನು ಹೇಳಿ ನಿಧಾನಕ್ಕೆ ಸ್ಕೆಚ್ ಮಾಡಿಸಿ ಕರೆಕ್ಷನ್ ಇದ್ದರೆ ಮತ್ತೆ ಕರೆಕ್ಷನ್ ಮಾಡಿ ಪೆನ್ಸಿಲ್ ಸ್ಕೆಚ್ ಮಾಡಿಸಿ, ಅದಾದಮೇಲೆ ಇದು ಸ್ಕೆಚ್ ಪೆನ್ ಡ್ರಾಯಿಂಗ್ ಮಾಡಿಸಿ, ಈ ಥರ ಮಾಡಿಸಿದ ಸೀನ್ಸ್ಗಳು ನಾವು ನಿಮಗೆ ನೋಡಿದ್ರೆ ಪ್ರತಿಯೊಂದನ್ನು ಸೀನ್ಗಳೆಲ್ಲ ನಿಮಗೆ ಇದನ್ನು ನೋಡ್ತಿದ್ರೆ ಪಿಕ್ಚರ್ ನೋಡ್ದಂಗೆ ಆಗಬೇಕು ಅಂತ ನಾವು ಮಾಡಿದ್ವಿ. ರಂಗನಾಥ್ನ ಕರ್ಕೊಂಡು ಹೋಗೋಕೆ ಅವರು ಬಂದು ಜಿಪ್ಸಿಲಿ ಬರೋದು, ಸ್ಟೇಡಿಯಮಲ್ಲಿ ಕೂತಿರ್ತಾನೆ ಅವತ್ತು. ಅದಾದಮೇಲೆ ರಂಗನಾಥು ಅವ್ರ ಜಿಪ್ಸಿಲಿ ಹೋಗ್ಬೇಕಾದ್ರೆ ಪುಟ್ಟನಹಳ್ಳಿಗೆ ಫಸ್ಟು. ಅದಾದಮೇಲೆ ಅವನ ಮನೆ ಹತ್ರ ಡ್ರಾಪ್ ಮಾಡ್ಬಿಟ್ಟು ಹೋಗ್ತಾರೆ. ಅದಾದಮೇಲೆ ಮೃದುಲಾ ಮತ್ತು ರಂಗನಾಥ್ ಮಾತಾಡ್ತಾ ಇರಬೇಕಾದ್ರೆ ಮತ್ತು ಅವರೆಲ್ಲ ಎಂಟ್ರಿ ಆಗ್ತಾರೆ ಮನೆ ಒಳಗೆ. ಈ ಥರ ಪ್ರತಿಯೊಂದೂ ನಾವು ಮಾಡಿ ಇದು ಮಾಡಿ. ನೈಟು ಅವ್ರ ಮನೆಗೆ ಒಬ್ಬರು ಪೊಲೀಸರು ಬರ್ತಾರೆ, ಯಾಕಂದರೆ ಟೂ ವೀಲರ್ ಬಿಟ್ಬಿಟ್ಟು ಹೊರಟೋಗಿರ್ತಾರೆ. ಅದಾದಮೇಲೆ ಟೆರರಿಸ್ಟು ಮೃದುಲನ ಕನ್ವಿನ್ಸ್ ಮಾಡೋ ಸೀನು. ಅದಾದಮೇಲೆ ಮೃದುಲಂಗೆ ಶಾಕು, ಟಿವಿನಲ್ಲಿ ರಾಜೀವ್ ಗಾಂಧಿ ಅವ್ರದ್ದು ಬರ್ತಾ ಇರುತ್ತೆ. ಫಸ್ಟ್ ಅವ್ರಿಗೆ ಗೊತ್ತೇ ಇರಲ್ಲ, ಆವಾಗ ಅಲ್ಲಿರೋರ್ ಮಖಗಳು ಈ ಟಿವಿಲಿ ಬರೋ ಮಖಗಳು ಮ್ಯಾಚ್ ಆಗ್ತದೆ.
ಹ್ಞೂ ಹ್ಞೂ ಓಕೆ. ಹ್ಞೂ
ಈ ಥರ ಪ್ರತಿಯೊಂದು ಸೀನೂ ನಾವು ಆಮೇಲೆ ಕಮಿಷನರ್ ಆಫೀಸಲ್ಲಿ ಏನು ಡಿಸ್ಕಷನ್ ಮಾಡ್ತಿದ್ರು ಕೆಂಪಯ್ಯ ಸಾಹೇಬರು ಮತ್ತು ರಾಮಲಿಂಗಂ ಸಾರು, ಈ ಥರ ಪ್ರತಿಯೊಂದು ಸೀನೂ ನಾವು ಪಿಕ್ಚರ್ ಬೋರ್ಡ್ ಮಾಡಿಕೊಂಡು ಡ್ರಾಯಿಂಗ್ ಮಾಡಿ ಮಾಡಿದಂಥದ್ದು.
ಹ್ಞೂ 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 ಹ್ಞೂ
ಆಮೇಲೆ ಅವಾಗ ಇಂಜೂರ್ ಕಾರ್ಡರ್ಸ್ ಬಂದಿರ್ತಾರೆ LTT ಅವರು, ಆ ಒಂದು 12 ಜನ ಮುತ್ತತ್ತಿಲ್ ಸಾಯ್ತಾರಲ್ಲ, ಅದಕ್ಕೆ ಮುಂಚೆ ಅವ್ರನ್ನೆಲ್ಲ ಮನೆ ಶಿಫ್ಟ್ ಮಾಡಿಸೋದು ಈ ಥರ ಎಲ್ಲ.
ಹ್ಞೂ ಹೌದು ಹೌದು. ಹ್ಞೂ
ಆಮೇಲೆ ಮೃದುಲನ ಜೊತೆಲೆ ಶುಭ ಒಂದಾಗೋದು, ಈ ಥರ ಎವ್ರಿ ಸೀನ್ಸ್ ನಾವು ಈ ಥರ ಒಂದು ರೆಡಿ ಮಾಡಿದ್ವಿ.
ಹ್ಞೂ ಹ್ಞೂ ಹ್ಞೂ
ಏನೇನು ಇತ್ತು ಇದೇ 6 months ತೊಗೊಳ್ತು ಸರ್ ನಾನು.
ಹ್ಞೂ ಹ್ಞೂ ಅದು ಬೇರೆ ತೋರಿಸಿ ಸರ್, ಅದು ಮತ್ತೆ ಬೇರೆ ಸೀನ್ಸ್ ತೋರಿಸಿ.
ಹಾಂ, HL Jagan ಅಂತ ಒಬ್ಬ ಇರ್ತಾನೆ, ಅವನ್ನ ಅರೆಸ್ಟ್ ಮಾಡೋದು.
ಹ್ಞೂ ಹ್ಞೂ
ಆಮೇಲೆ STD ಬೂತಲ್ಲಿ ಸ್ವಾಮೀಜಿಗೆ ಯಾವಾಗಲೂ ಮಾತಾಡ್ತಾ ಇರ್ತಾರೆ ಒಬ್ಬ ನಮ್ಮ ಸುರೇಶ್ ಮಾಸ್ಟ್ರು, ಆ ಸೀನು.
ಹ್ಞೂ ಹ್ಞೂ
ಆಮೇಲೆ ಅವ್ರು ತರಕಾರಿ ತರಕ್ಕೆ ಹೋದಾಗ LTT ಅವ್ರ ಜೊತೆಲೇ ಇರ್ತಾರೆ ಅಂತ ಒಂದು ಫೀಲಿಂಗು, ಮೃದುಲ ಆಚೆ ಹೋಗೋದ,
ಹ್ಞೂ
ಮನೆಯೊಳಗೆ ಏನೇನು ನಡೆಯುತ್ತೆ, ಒಂದು ಈಕೆ ನೀರಿಗೆ ಹೋದಾಗ ಅಕ್ಕಪಕ್ಕದವ್ರು ಮಾತಾಡ್ತಾರೆ ಅಂತ ಅವ್ರಿಗೆ ಗಾಬರಿ ಆಗುತ್ತೆ, ಭಯ ಆಗುತ್ತೆ.
ಹ್ಞೂ ಅದೆಲ್ಲಿ ಕೋಣನಕುಂಟೆ ಮನೆನಾ ಅದು?
ಆ ಪುಟ್ಟೇನಹಳ್ಳಿ ಕೋಣನಕುಂಟೆ ಲಾಸ್ಟ್ ಬರೀ 2 ದಿನ ಪುಟ್ಟೇನಹಳ್ಳಿಲೇ ಅವ್ರು ಇದ್ದಿದ್ದು.
ಪುಟ್ಟನಹಳ್ಳಿ ಮನೆ ಅದು ಆಮೇಲೆ. ಹಾಂ ಹಾಂ ಹಾಂ. ಅಲ್ಲಿಂದ ಈ ಕಡೆ ಶಿಫ್ಟ್ ಆಗ್ತಾರೆ ಅವರು.
ಇವಾಗ ಆ್ಯಕ್ಚುಲಿ ಏನಂದರೆ ಇಂದಿರಾನಗರಿಂದ ಫಸ್ಟು 1ನೇ ತಾರೀಕು ಅಲ್ಲಿ ಇದಾಗತ್ತೆ, ರೈಡ್ ಆಗುತ್ತೆ.
ಹೌದು. ಹ್ಞೂ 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 ಹೌದು ಹೌದು.
2ನೇ ತಾರೀಕಿಗೆ ಅವ್ರು ಶಿಫ್ಟ್ ಆಗ್ಬಿಡ್ತಾರೆ. 2ನೇ ತಾರೀಕು ಶಿಫ್ಟ್ ಆಗಿ ಪುಟ್ಟೇನಹಳ್ಳಿಗೆ ಬಂದ್ಬಿಡ್ತಾರೆ. ಅದು ರಂಗನಾಥ್ ಸ್ವಂತ ಮನೆ.
ಹ್ಞೂ ಹ್ಞೂ ಹ್ಞೂ
ರಂಗನಾಥ್ ಸ್ವಂತ ಮನೆ ಅಂದರೆ ಇವ್ರದ್ದು ಬಾಡಿಗೆಗಿರೋ ಮನೆ.
ಹ್ಞೂ ಹೌದು.
ಅಲ್ಲಿಗೆ ಇವರೆಲ್ಲ ಶಿಫ್ಟ್ ಆಗ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ 17 ದಿನ ಇರ್ತಾರೆ. 18ನೇ ತಾರೀಕಿಗೆ ಅವ್ರು ಇದಕ್ಕೆ ಶಿಫ್ಟ್ ಆಗೋದು.
ಹ್ಞೂ ಕೋಣನಕುಂಟೆಗೆ.
ಎಲ್ಲಿಗೆ? ಕೋಣನಕುಂಟೆಗೆ. ಅಲ್ಲಿ ಬರೀ ಒಂದೇ ನೈಟ್ ಮಲಗೋದು, 2 ನೈಟಲ್ಲಿ ಸ್ವಲ್ಪ ಅಲ್ಲಿ ಇದಾಗ್ಬಿಡುತ್ತೆ.
ಹಾಂ. ಹ್ಞೂ ಹೌದು. ಹ್ಞೂ
ಮುತ್ತತ್ತಿಲಿ ಯಾವಾಗ 12 ಜನ ಸಾಯ್ತಾರೆ, ಆ ಒಂದು ಜೋಬಲ್ಲಿ ಒಂದು ತುಂಡು ಚೀಟಿ ಇರುತ್ತೆ, ಪುಟ್ಟೇನಹಳ್ಳಿ ಆಂಜನಪ್ಪನ ಮನೆ ಅಂತ.
ಹೌದು. ಹ್ಞೂ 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 ಹೌದು ಹೌದು ಹೌದು.
ಅದು ಲೀಡು ಬಂದು ಎಲ್ಲರೂ ತೀರ್ಕೊಂಡ್ಬಿಡ್ತಾರೆ.
ಸಿಗುತ್ತೆ ಸಿಗುತ್ತೆ. ಹೌದು. ಅದೇ ಮುತ್ತತ್ತಿ ಎನ್ಕೌಂಟ್ರ್ ಆದಮೇಲೆ ಎಲ್ಲ ಗೊತ್ತಾಗಿರೋದು.
ಆ ಮುತ್ತತ್ತಿದು ಸತ್ತ ಮೇಲೇನೆ ಈ ಎಲ್ಲಾನು ಬೆಳಕಿಗೆ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಹೌದು ಹೌದು.
ಏನೇನು ನಡೀತಾ ಇತ್ತೋ ಅವತ್ತಿನ ದಿನ ಕಾಲಘಟ್ಟದಲ್ಲಿ ಎಲ್ಲನೂ ಪಿಕ್ಚರ್ ಬೋರ್ಡಲ್ಲೇ ತಂದುಬಿಟ್ಟಿದ್ವಿ ಸರ್.
ಹ್ಮ್ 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 ಹ್ಮ್
ಒಂದು ಟೀ ಸ್ಟಾಲ್ ಹತ್ರ ಏನು ಮಾತಾಡ್ತಿರ್ತಾರೆ ಜನ, ಏನು ಮಾತಾಡ್ತಿರ್ತಾರೆ ಎಲ್ಲನೂ ಪ್ರತಿಯೊಂದು ಸೀನು ಇದೇ ಥರನೇ ಹೇಳಿದ್ವಿ ಸರ್.
ಓಹೋ. ಹ್ಮ್ ಹ್ಮ್
ಒಂದೊಂದು ಒಂದು ಟೀ ಸ್ಟಾಲ್ ಹತ್ರ ನಾರ್ಮಲಾಗಿ ಜನಗಳು ಮಾತಾಡ್ಕೊಳ್ತಾರಲ್ಲ,
ಹ್ಮ್ ಹ್ಮ್
ಆ ಥರ ಪ್ರತಿ ಏನೇನು ಅವತ್ತು ನಡೀತಾ ಇತ್ತಿತ್ತು, ಒಳಗಡೆ ಏನು ನಡೀತಿತ್ತು, ಮನೆ ಒಳಗೆ ಹೊರಗೆ ಎಲ್ಲನೂ ಆವಾಗಲೇ ವಿಜುವಲೈಸೇಷನ್ ಮಾಡಿ ನಾವು ಸ್ಕೆಚ್ ಮಾಡಿಸಿ, ಆಮೇಲೆ ಅವ್ರು ಹೆಂಗೆ ಬಂದರು, ಟ್ಯಾಂಕರ್ ಒಳಗೆ ಹೆಂಗೆ ಕುತ್ಕೊಂಡು ಬಂದರು, ಹಾಂ, ಆ ಕೆಮಿಕಲ್ ಟ್ಯಾಂಕರಲ್ಲಿ ಯಾವ ರೀತಿ ಬಂದರು ಅಂತೇಳಿ ಅವ್ರ ಡಿಸ್ಕ್ರಿಪ್ಷನ್ ಹೇಳಿದಾಗ ಅದನ್ನು ನಾವು ಡ್ರಾ ಮಾಡ್ಕೊಂಡ್ವಿ.
ಹ್ಮ್ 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 ಹ್ಮ್. ಟ್ಯಾಂಕರಲ್ಲಿ, ಅದು ಕೆಮಿಕಲ್ ಟ್ಯಾಂಕರಲ್ಲಿ. ಹ್ಮ್ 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 ಹ್ಮ್
ಡ್ರಾ ಮಾಡ್ಕೊಂಡು ಟ್ಯಾಂಕರ್ ಒಳಗೆ ಯಾವ ರೀತಿ ಬಂದು ಅದು ವಿಷಯಗಳು, ಸಾಕಷ್ಟು ವಿಷಯಗಳು ಆಮೇಲೆ ಗೊತ್ತಾಗಿದ್ದು ಜನಕ್ಕೆ.
ಹ್ಮ್ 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 ಹ್ಮ್. ಅವರು ಪೆರಂಬೂದರಿಂದ ಟ್ಯಾಂಕರ್ ಮೂಲಕ ಬಂದಿದ್ದಲ್ವಾ?
ಹಾಂ, ನೋ ನೋ ನೋ, ಪೆರಂಬುದೂರಲ್ಲ, ಪೆರಂಬದೂರಿಂದ ತಿರುಪತಿಗೆ ಹೋಗ್ತಾರೆ.
ಹ್ಮ್ ಹ್ಮ್. ಹಾಂ ಹಾಂ ಹಾಂ.
ತಿರುಪತಿಲಿ ಮದುವೆ ಆಗುತ್ತೆ, ಅದಾದ್ಮೇಲೆ ಪೊಲ್ಲಾಚಿಗೆ ಹೋಗ್ತಾರೆ.
ಹ್ಮ್ ಹ್ಮ್
ಸುಮಾರು ಎಲ್ಲ ಕಡೆ ಸುತ್ತಾರೆ ಅವರು.
ಹ್ಮ್ ಹ್ಮ್
ಅವ್ರು ನೋಡಿ, May 1 21 ಯಾವತ್ತು ರಾಜೀವ್ ಗಾಂಧಿ ಸಾಯೋದು.
ಹ್ಮ್. ಹೌದು.
ಅದಾದ್ಮೇಲೆ 70 ದಿನ ಅವರು ಎಲ್ಲ ಕಡೆ ಹೋಗ್ತಾರೆ.
ಹಾಂ ಹಾಂ.
ಆದಮೇಲೆ ಇನ್ನೊಂದು ಒಂದು ಮೇಜರ್ ಇಶ್ಯೂ ಇದೆ ಅದು ಆ್ಯಕ್ಚುಲಿ ಏನಂದರೆ, ಡೇವಿಡ್ ಅಂತ ಹೇಳಿ ಸಿ ಟೈಗರ್ ಅವನು ಬರ್ತಾನೆ ಸರ್ ಇವನ್ನ ಕರ್ಕೊಂಡು ಹೋಗೋಕ್ಕೆ.
ಹ್ಮ್ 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 ಹ್ಮ್. ಹಾಂ ಹಾಂ
ಇವರೆಲ್ಲ ಸೀಗೆ ಹೋಗ್ಬೇಕು ಅಂತ ಇರ್ತಾರೆ ಸರ್.
ಹಾಂ ಹಾಂ ಹಾಂ
ಹೈ ಟೈಡ್ಸಲ್ಲಿ ಅವ್ನು ಸತ್ತೋಗ್ತಾನೆ ಸರ್. ಅವ್ನು ಬಂದಿದ್ರೆ ಮಾತ್ರ ಇವ್ರು ಎಸ್ಕೇಪ್ ಸರ್.
ಹಾಂ. ಅವನೇ ಸತ್ತ?
ಅವ್ನು ಹೈ ಟೈಡ್ಸಲ್ಲಿ 4 ಬೋಟ್ ಇಟ್ಕೊಂಡು ಒನ್ ಆಫ್ the sharpest ಇವನು
ಹಾಂ ಹಾಂ. ಹ್ಮ್ ಹ್ಮ್
ಬೋಟ್ ಓಡಿಸೋದ್ರಲ್ಲಿ ಡೇವಿಡ್, ಕ್ಲಾಸು ಡೇವಿಡ್.
ಹ್ಮ್. ಡೇವಿಡ್ ಅಂತ ಅಲ್ವಾ? ಹ್ಮ್ ಹ್ಮ್ ಹ್ಮ್
ನಾನು ಇವಾಗ ನೆಕ್ಸ್ಟ್ ಹೇಳ್ಬೇಕಾದ್ರೆ ಅವ್ರದ್ದೆಲ್ಲ ಹಂಗಂಗೆ ಹೇಳ್ತೀನಿ, ಯಾಕಂದರೆ ಎಲ್ಲಾನು ಇಂಟರ್ವ್ಯೂಗಳು ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಈಗ ನಾನೊಂದು 200 ಜನದ ಇಂಟರ್ವ್ಯೂ ಮಾಡಿದ್ದೀನಿ LTT ಅವ್ರದ್ದು.
ಹ್ಮ್ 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 ಹ್ಮ್
ಪ್ರತಿಯೊಂದು ಒಂದು 6 ಸಲ ಹೋಗಿದ್ದೀನಿ, ವಾರ ಆದಮೇಲೆ ಹೋಗಿದ್ದೀನಿ.
ಹ್ಮ್ ಹ್ಮ್
ನೀವು ಪ್ರೀಕ್ವೆಲ್ದು ಈ ಫಿಲಮಲ್ಲಿ ನಿಮಗೆ ಪ್ರೀಕ್ವೆಲ್ದು ವಿಡಿಯೋ ಹಾಕ್ತಾಯಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ನಾನು ಹೋಗಿ ಇಂಟರ್ವ್ಯೂ ಮಾಡಿದ್ದು ನಿಮಗೆ ಈಗ 15 ವರ್ಷದ ವೀಡಿಯೋಸ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ನಾನು ಯಾರನ್ನು ಇಂಟರ್ವ್ಯೂ ಮಾಡಿದ್ದೀನಿ, ಶಿವರಾಸನ್ ಮನೆಗೆ ಹೋಗಿದ್ದೀನಿ, ಚಿನ್ನಸಾಂತನ ಮನೆಗೆ ಹೋಗಿದ್ದೀನಿ, ಆ ವೀಡಿಯೋಸ್ ಎಲ್ಲ ಈಗ ಬರುತ್ತೆ.
ಹ್ಮ್ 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 ಹ್ಮ್
ನೀವು ಅದನ್ನ ನೋಡಿದ್ರೆ ಗೊತ್ತಾಗುತ್ತೆ 15 ವರ್ಷದಿಂದ ನಾನು ಹಿಂಗಿದ್ದ ಅಂತ.
ಹ್ಮ್. ಹಾಂ ಹಾಂ.
ಪ್ರತಿಯೊಬ್ಬರ ಹತ್ರನೂ ಹೋಗಿದ್ದೀನಿ, ಅದೆಲ್ಲ ಇಂಟರ್ವ್ಯೂಸ್ ಮಾಡಿದ್ದೀನಿ, ಅದನ್ನೆಲ್ಲ ಹಾಕ್ತಾಯಿದ್ದೀನಿ.
ಹ್ಮ್ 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 ಹ್ಮ್.
ನೀವು ಈ ಫಿಲ್ಮ್ ಎಂಡಲ್ಲಿ ಆ ಪ್ರೀಕ್ವೆಲ್ ಟ್ರೈಲರು ಬರುತ್ತೆ,
ಹಾಂ ಹಾಂ. ಹ್ಮ್
ಅದರೊಳಗೆ ನಾನು ಸಾಕಷ್ಟು ವಿಷಯಗಳೆಲ್ಲ ಪ್ರೀಕ್ವೆಲಲ್ಲಿ ಹೇಳ್ಬಿಡ್ತೀನಿ.
ಹ್ಮ್ ಹ್ಮ್ ಹ್ಮ್.
ಆವತ್ತು ಡೇವಿಡ್ ಏನ ಬಂದ್ಬಿಟ್ಟಿದ್ರೆ ಇವ್ರು ಎಸ್ಕೇಪ್ ಇಂಡಿಯಾ.
ಹೋಗ್ಬಿಡ್ತಿದ್ರು ಅವರು. ಹಾಂ ಹಾಂ.
ಅವತ್ತು ಎಸ್ಕೇಪ್ ಆಗಿಬಿಟ್ಟಿದ್ರೆ ನಮ್ಗೆ ಗೊತ್ತಾಗ್ತಾನೆ ಇರಲಿಲ್ಲ ಆ್ಯಕ್ಚುಲಿ ಏನು ನಡೀತು.
ಹ್ಮ್ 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 ಹ್ಮ್. ಯಾರೂ ಸಿಗ್ತಾ ಇರಲಿಲ್ಲ.
ಹಾಂ, ಇವರು ಅದೇ ಇಲ್ಲ, ನಮ್ಗೆ ಆಲ್ಮೋಸ್ಟ್ ಅಲ್ಲಿ ಅವಾಗ ಗೊತ್ತಾಗಿತ್ತು, ಬಟ್ ಏನಂದ್ರೆ ಇವ್ರು ಸಿಗ್ತಾ ಇರಲಿಲ್ಲ.
ಹ್ಮ್ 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 ಹ್ಮ್
ಬಟ್ ಇವ ಲಾಸ್ಟ್ಗೂ ಅವ್ರನ್ನ ಹಿಡಿಯೋಕ್ಕಾಗಲಿಲ್ಲ, ನಾವೆಲ್ಲರೂ ಸತ್ತೋದ್ರು.
ಹ್ಮ್.
ಈ ಥರ ವಿಷಯಗಳು ಸಾಕಷ್ಟಿದೆ ಹೇಳೋವಂಥದ್ದು, ಇನ್ನು ಜನಗಳಿಗೆ ಗೊತ್ತಿಲ್ಲದೆ ಇರೋದು ಅದನ್ನು ಹೇಳೋಣ ಅಂತ.
ಹೌದು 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 ಹೌದು.
ಯಾಕಂದರೆ ಇವತ್ತೇನಾದರೂ ಒಂದು ಇನ್ಸಿಡೆಂಟ್ ಆಯಿತು ಅಂದ್ಕೊಳ್ಳಿ ಸರ್, ಮೀಡಿಯಾ ಇವತ್ತು ಲೈವ್ ಕವರೇಜ್ ಮಾಡ್ಬಿಡತ್ತೆ.
ಹ್ಮ್ ಹ್ಮ್. ಹೌದು ಹೌದು.
ಅವತ್ತು ಕಾಲಘಟ್ಟಕ್ಕೆ ಇರಲಿಲ್ಲಲ್ಲ, ಯಾವಾಗ ಗೊತ್ತಿಲ್ಲ ಜನಗಳಿಗೆ.
ಹಾಗಿರಲಿಲ್ಲ. ಹೌದು. ಹ್ಮ್ ಹ್ಮ್ ಹ್ಮ್. ಹೌದು ಹೌದು.
ಈ ಥರದ್ದು ಹೇಳಿದ್ರೆ ಜನಗಳಿಗೆ ಕ್ಯೂರಿಯಾಸಿಟಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಆಮೇಲೆ ರಾಜೀವ್ ಗಾಂಧಿ ಅಂತ ಒಂದಿದ್ದರು, ಅವ್ರ ಹತ್ಯೆ ಆಯಿತು, ಹೇಗಾಯಿತು, ಯಾರು ಮಾಡಿದ್ದು, ಯಾವ ರೀತಿ ಅವರು ಇದ್ದರು, ಏನು ನಡೀತು ಅಂತ ಹೇಳೋಕ್ಕೆ ಯಾರೋ ಬೇಕಲ್ಲ ಸರ್.
ಹ್ಮ್ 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 ಹ್ಮ್
ಒಂದು TV ಮಾಧ್ಯಮದಲ್ಲಿ ಬರಬೇಕು, ಇಲ್ಲ ಪ್ರಿಂಟ್ ಮೀಡಿಯಲ್ಲಿ ಬರಬೇಕು, ಇಲ್ಲ ಸಿನಿಮಾ ಮೀಡಿಯಲ್ಲಿ ಬರಬೇಕು.
ಹ್ಞೂ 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 ಹೌದು.
ನಾನು ಆ ಕೆಲಸ ಮಾಡ್ತೀನಿ ಅಂತ ಹೇಳ್ತೇನೆ.
ಇದು ಫ್ಯಾಮಿಲಿ ಮ್ಯಾನ್ 2ನಲ್ಲೂ ಕೂಡ ಇದೇ ಸಬ್ಜೆಕ್ಟ್ LTT web series.
ಅದು ಅವ್ರು ಬರೀ ಒಂದು 10 ಮಿನಿಟ್ಸ್ ತೊಗೊಂಡ್ರ, ಅದರಲ್ಲಿ ಏನು ಹೇಳೋಕ್ಕಾಗಿಲ್ಲ.
ಹಾಂ ಹಾಂ ಹೌದು ಹೌದು.
ಆಮೇಲೆ LTT ಹಂಗೆ ಬಿಹೇವೇ ಮಾಡಲ್ಲ ಸರ್.
ಹ್ಞೂ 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 ಹೌದು.
ಅವ್ರು LTT ಅವರು ನಾನು ರಿಸರ್ಚ್ ಮಾಡಿರೋ ರೀತಿಲಿ, ಇವಾಗ ನಾನು ನೀವು ಇಬ್ಬರು LTT ಅಂದ್ಕೊಳ್ಳಿ ಸರ್.
ಹ್ಞೂ ಓಕೆ. ಹ್ಞೂ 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 ಹ್ಞೂ
ನೀವು ಒಂದು ಟೀಮಲ್ಲಿ ಕೆಲಸ ಮಾಡ್ತೀರ, ನಾನೊಂದು ಟೀಮಲ್ಲಿ ಕೆಲಸ ಮಾಡ್ತೀನಿ. ನಾವಿಬ್ಬರು ಸೇರಿದ್ರೆ ನೀವು ಯಾವ ಟೀಮಲ್ಲಿ ಇದ್ದೀರಾ ಅಂತ ನೀವು ನನ್ನನ್ನು ಕೇಳಲ್ಲ, ನಾನು ನಿಮ್ಮನ್ನು ಯಾವ ಟೀಮಲ್ಲಿ ಕೆಲಸ ಮಾಡ್ತಿದ್ದೀರಾ ಅಂತ ಕೇಳಲ್ಲ ಸರ್.
ಹ್ಞೂ ಕೇಳಲ್ಲ. ಹಾಂ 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 ಹ್ಞೂ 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 ಹ್ಞೂ
ಅದೇ ಸೀಕ್ರೆಟ್ ಸರ್ LTTನಲ್ಲಿ. ಯಾಕಂದರೆ ಕೇಳಿದ್ರೇ ನಾಳೆ ದಿನ ಪೊಲೀಸರು ಹತ್ರ ಸಿಗಾಕೊಂಡ್ರೆ ನೀವು ವಿಷಯ ಬಾಯಿ ಬಿಡ್ತೀರಾ.
ಹ್ಞೂ ಹ್ಞೂ
ನಿಮ್ಗೆ ಗೊತ್ತೇ ಇಲ್ಲ ಅಂದರೆ
ಏನು ಮಾಡೋಕ್ಕಾಗಲ್ಲ.
ಅವ್ರು ಎಷ್ಟೇ ಟಾರ್ಚರ್ ಮಾಡಿ ಕೊಂದಾಕಿದ್ರು ನಮ್ಗೆ ಏನು ಗೊತ್ತಿಲ್ವಲ್ಲ, ನಮಗೆ ಗೊತ್ತಿಲ್ಲದಿರೋದು ಹಿಂಗೆ ಹೇಳ್ತೀವಿ.
ಹ್ಞೂ ಹೌದು. ಹ್ಞೂ ಹ್ಞೂ ಹ್ಞೂ
ಬಟ್ ಗೊತ್ತಾಗೋಯ್ತು ಅಂದ್ಕೊಳ್ಳಿ, ನಮ್ಮ ಕೈಲಿ ಮುಚ್ಚಿಡೋಕ್ಕೆ ಸಾಧ್ಯನೇ ಇಲ್ಲ ಅಂತಾರೆ.
ಹ್ಞೂ ಹ್ಞೂ
ಇವಾಗ ನಿಮಗೆ ವಿಷಯ ಗೊತ್ತಿರೋದನ್ನ ನೀವು ಎಷ್ಟು ಅದನ್ನ ಇಟ್ಕೊಳ್ಳೋಕೆ ಸಾಧ್ಯ ಇಲ್ವಂತೆ, ಎಕ್ಸ್ಪೋಸ್ ಮಾಡ್ಬಿಡ್ತೀವಂತೆ.
ಹ್ಞೂ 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 ಹ್ಞೂ
ನಮ್ಮ ಇನ್ನರ್ ಕಾನ್ಷಿಯಸ್ಸೇ ಎಲ್ಲೋ ಹೇಳ್ಬಿಡುತ್ತಂತೆ.
ಹೌದು.
ಯಾಕಂದ್ರೆ ನನಗೆ ಗೊತ್ತಲ್ಲ ಆ ವಿಷಯ ಅಂತ, ನನಗೆ ಗೊತ್ತೇ ಇಲ್ಲ ಅಂದ್ಕೊಳ್ಳಿ, ನೀವು ಪ್ರಾಣ ಹೋದ್ರು ಸರಿ ನಿಮ್ಗೆ ಅಷ್ಟೇ, ನಾನು ಹೊಡೆದಾದ್ಮೇಲೆ ನನಗೆ ಗೊತ್ತಿಲ್ಲ ಸ್ವಾಮಿ ಅಂತೀವಿ ಅಷ್ಟೇ.
ಹ್ಞೂ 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 ಹ್ಞೂ
ಬಟ್ ಗೊತ್ತಿದ್ರೆ ಮಾತ್ರ ಕಣ್ಣಲ್ಲೇ ತೋರಿಸ್ತಾ ಇರ್ತಂತೆ, ನಿನ್ಗೆ ಗೊತ್ತು ಹೇಳ್ತಾ ಇಲ್ಲ, ಗೊತ್ತು ಹೇಳ್ತಾ ಇಲ್ಲ ಅಂತಲೇ ಜಾಸ್ತಿ ಟಾರ್ಚರ್.
ಹ್ಞೂ ಹೌದು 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 ಹೌದು.
ಆಮೇಲೆ ಗೊತ್ತಾಗ್ಬಿಡುತ್ತೆ ಅದು ನಿಮ್ಗೆ ಗೊತ್ತಿಲ್ಲ ಅನ್ನೋದು ಈಸಿಯಾಗಿ ಇನ್ the body language ನಿಮ್ಮ ಕಣ್ಣಲ್ಲೇ ಗೊತ್ತಾಗ್ಬಿಡುತ್ತೆ ಇವ್ರಿಗೆ ವಿಷಯನೇ ಗೊತ್ತಿಲ್ಲ ಅಂತ.
ಹ್ಞೂ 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 ಗೊತ್ತಾಗ್ಬಿಡುತ್ತೆ. ಹ್ಞೂ ಹ್ಞೂ ಹ್ಞೂ
ಗೊತ್ತಿಲ್ಲದೆ ಇರೋ ವಿಷಯ ಯಾವತ್ತೂ ಹಂಗೆ ಮುಚ್ಚೋಗುತ್ತೆ, ಬಟ್ ಗೊತ್ತಿದ್ರೆ ಮಾತ್ರ ಬೆಳಕಿಗೆ ಬರುತ್ತೆ.
ಹ್ಞೂ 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 ಹ್ಞೂ
ಈ ಥರದ್ದು LTT ಸೀಕ್ರೆಟೇ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ
ಇನ್ನೊಬ್ಬರು ಇನ್ನೊಬ್ಬರ ಬಗ್ಗೆ ಮಾತಾಡಲ್ಲ, ಇನ್ನೊಬ್ಬರು ಏನು ಕೆಲಸ ಮಾಡ್ತಿದ್ದಾರೆ ಅಲ್ಲೋಗಿ ತಲೆ ಇಡಲ್ಲ.
ಹ್ಞೂ ಹ್ಞೂ
ಅವ್ರಿಗೆ ಅವ್ರ ಲೀಡರ್ ಏನು ಹೇಳಿರ್ತಾರೋ ಒಂದು ಟೀಮ್, ಒಂದು ಇಂಟೆಲಿಜೆನ್ಸ್ ಟೀಮ್ ಅವರು ಹೇಳಿದರೆ ಅವ್ರು ಅದೇ ಕೆಲಸ ಮಾಡ್ತಿರ್ತಾರೆ.
ಹ್ಞೂ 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 ಹ್ಞೂ
ಪೊಲಿಟಿಕಲ್ ವಿಂಗ್ ಅವರು ಒಂದು ಕೆಲಸ ಹೇಳಿದರೆ ಅದನ್ನೇ ಮಾಡ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಮಿಲ್ಟ್ರಿ ವಿಂಗ್ ಅವರು ಒಂದು ಕೆಲಸ ಹೇಳಿದರೆ ಅದನ್ನೇ ಮಾಡ್ತಿರ್ತಾರೆ.
ಹ್ಞೂ
ಅದನ್ನು ಬಿಟ್ಟವರು ಒಂದು ಹೆಜ್ಜೆನೂ ಆ ಕಡೆ ಇಡಲ್ಲ, ಕೇಳೋಕ್ಕೂ ಹೋಗಲ್ಲ, ನೋಡೋಕ್ಕೂ ಹೋಗಲ್ಲ, ತಿಳ್ಕೊಳ್ಳೋಕ್ಕೂ ಹೋಗಲ್ಲ ಅವರು.
ಹ್ಞೂ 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 ಹ್ಞೂ
ಇವಾಗ ಬ್ಲ್ಯಾಕ್ ಟೈಗರ್ಸ್ ಅಂತ ಅವ್ರನ್ನ ತಮಿಳಲ್ಲಿ ಕರುಂಬುಳ್ಳಿ ಅಂತ ಕರೀತಾರೆ.
ಹ್ಞೂ ಹ್ಞೂ
ಅವರು ಸಾಯಕ್ಕೆ ಅಂತ ಇರೋರು.
ಹೌದು.
ಒಂದು ಸಾರಿ ಅವ್ರನ್ನ ರೆಡಿ ಮಾಡಿಬಿಟ್ಟು ಕಳಿಸ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇವಾಗ 300 ಚಿಲ್ಲರೆ 400 ಜನ ಇದ್ದರು ಅಂದ್ಕೊಳ್ಳಿ, ಎಲ್ಲೆಲ್ಲೋ ಒಂದೊಂದು ಮೂಲೆ ಇರ್ತಾರೆ, ಅವ್ರಿಗೇನೂ ಗೊತ್ತಿರಲ್ಲ.
ಹ್ಞೂ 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 ಹ್ಞೂ
ಅವ್ರು ಹೋಗಿರ್ಬೇಕು, 3 ವರ್ಷ ಆಗಲಿ, 5 ವರ್ಷ ಆಗಲಿ, 10 ವರ್ಷ ಆಗಲಿ ಅಲ್ಲೇ ಇರ್ತಾರೆ ಅವರು.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ
ಅವ್ರು ತಿನ್ಕೊಂಡು ಅವ್ರಿಗೆ ಒಂದು ಹೋಗುತ್ತೆ ಒಂದು ಅಸೈನ್ಮೆಂಟು, ನೀನು ಇವತ್ತು ಹೋಗಿ ಇಲ್ಲಿ ಸಾಯಬೇಕು ಅಂತ.
ಹ್ಞೂ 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 ಸುಸೈಡ್ ಬಾಂಬರ್.
ಆವತ್ತು ಹೋಗಿ ಸಾಯ್ತಾರೆ ಅಷ್ಟೇ ಅವ್ರ ಕೆಲಸ, ಇನ್ನೇನೂ ಮಾಡಲ್ಲ ಅವರು.
ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಿ ಇದೇ ತಾನೇ ದೊಡ್ಡ ಚರ್ಚೆ.
ಹ್ಞೂ
ಅಮೆರಿಕ ಅವ್ರನ್ನ ಕೇಳುತ್ತೆ, ನೀನು ಇದು ಸೂಯಿಸೈಡ್ ಬಾಂಬರ್ಸ್ನ ನೀನು ಡಿಸ್ಮ್ಯಾಂಟಲ್ ಮಾಡಬೇಕು ಅಂತ.
ಹ್ಞೂ ಹ್ಞೂ
ಪ್ರಭಾಕರನ್ ಹೇಳ್ತಾರೆ ನಾನು ಮಾಡಲ್ಲ ಅಂತಾರೆ. ಯಾಕೆಂದರೆ ನಿಮ್ಮ ಹತ್ರ ನ್ಯೂಕ್ಲಿಯರ್ ವೆಪನ್ಸ್ ಇಟ್ಕೊಂಡಿದ್ದೀರಾ, ನಮ್ಮ ಹತ್ರ ನ್ಯೂಕ್ಲಿಯರ್ ವೆಪನ್ಸ್ ಇಲ್ಲ, ಇದೇ ನಮ್ಮ ನ್ಯೂಕ್ಲಿಯರ್ ವೆಪನ್ ಅಂತ ಹೇಳಿ ಪ್ರಭಾಕರನ್ ಈ ಥರ ಹೇಳ್ತಾರೆ.
ಹ್ಞೂ ಹ್ಞೂ ಹಾಂ ಹಾಂ ಹ್ಞೂ ಅಂತ ಹೇಳ್ತಾರೆ. ಹ್ಞೂ ಹ್ಞೂ ಹ್ಞೂ
ಇದು LTT.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ LTT ಬಗ್ಗೆ ಯಾರೂ ಮಾಡೋಕ್ಕೆ ಹೋಗಲ್ಲ, ತಮಿಳರು ಇದುವರೆಗೂ ಯಾರೂ ಮಾಡೋಕ್ಕೆ ಹೋಗಿಲ್ಲ.
ಹೌದು.